ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ವಿಶೇಷವಾಗಿ ಹಿಂದುಳಿದ ಜನಕ್ಕೆ ಈ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಇವತ್ತು ಏನಾಗಿದೆ ಅಂದರೆ, ಸರ್ಕಾರಗಳು ಹಿಂದುಳಿದ ಜನಕ್ಕೆ ಅನುದಾನಗಳನ್ನು ಕೊಡ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ರೀಚ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ಸ್ವಲ್ಪ ಸ್ಪಷ್ಟನೆಯನ್ನು ನೀಡ್ತಾ ಇದ್ದೀನಿ. ನೋಡಿ, ನೀವೇನಾದ್ರೂ ಒಂದು ಮನೆ ಕಟ್ಟಬೇಕು. ಮನೆ ಅಂತಕ್ಕಂಥದ್ದು ಪ್ರತಿಯೊಬ್ಬರ ಒಂದು ಆಸೆ, ಒಂದು ಕನಸು ಅಲ್ವರ? ನಮಗೂ ಒಂದು ಚೆನ್ನಾಗಿರೋ ಮನೆ ಬೇಕಲ್ಲಪ್ಪ, ಈ ಥರ ಒಂದು ಆಸೆ ಇರ್ತದೆ. ಸೊ ಅದರಲ್ಲೂ ವಿಶೇಷವಾಗಿ ಎಸ್ ಟಿ ಎಸ್ ಸಿ ಜನಾಂಗದವರು, ಅರ್ಥ ಆಯ್ತಾ? ಎಸ್ ಟಿ ಎಸ್ ಸಿ ಜನಾಂಗದವರು ಸ್ವಲ್ಪ ಜೋಪಾನ ಮನೆ ಕಟ್ಟುವ ವಿಚಾರದಲ್ಲಿ. ಸೊ ಏನಾಗುತ್ತೆ ಅಂದರೆ, ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದವರು ಏನು ಮಾಡ್ತಾರೆ, ಒಂದು ಮನೆ ಕಟ್ಟಬೇಕು, ಸರ್ಕಾರದಿಂದ ಅನುದಾನ ಕೊಡ್ತಾರೆ ಅಂದ್ಬಿಟ್ಟು ಬಹಳ ಖುಷಿ ಖುಷಿಯಾಗಿ ಇರ್ತಕ್ಕಂಥ ಅಲ್ಪ ಸ್ವಲ್ಪ ಹಣದಲ್ಲಿ ಒಂದು ಏನು ಒಂದು ಬೇಸ್ಮೆಂಟ್ ಹಾಕ್ಸ್ಕೊಳ್ತಾರೆ. ಆಮೇಲೆ ಬಿಲ್ಲಾಗಲಿ ಅಂತ ಕಾಯ್ತಾ ಇರ್ತಾರೆ. ಸೊ ಆಮೇಲೆ ಒಂದು ತಕ್ಕ ಮಟ್ಟಿಗೆ ಒಂದು ಗೋಡೆ ಎಳ್ಸಿದ ತಕ್ಷಣ ಮತ್ತೆ ಬಿಲ್ಲಾಗಲಿ ಅಂತ ಕಾಯ್ತಾ ಇರ್ತಾರೆ. ಆದರೆ ನೀವು ಅಂದ್ಕೊಂಡ ಟೈಮ್ಗೆ ಅದು ಬಿಲ್ಗಳು ಆಗೋದಿಲ್ಲ. ಅದೇನಾಗುತ್ತೆ ಹೇಳಿ, ತುಂಬ ತಡ ಆಗುತ್ತೆ. ಆವಾಗ ನೀವು ನಂಬಿ, ಸರ್ಕಾರವನ್ನು ನಂಬಿ ಹಣ ಆಗುತ್ತೆ, ನಮಗೆ ಬಿಲ್ಲಾಗ್ಬಿಡ್ತದೆ, ನಾವು ಮನೆ ಕಟ್ಕೊಳ್ಳೋ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇರ್ತಕ್ಕಂಥವ್ರು ದಯವಿಟ್ಟು ಆ ತಪ್ಪುಗಳನ್ನು ಮಾಡಬೇಡಿ. ಸೊ ಸರ್ಕಾರ ಯಾವಾಗ ಬೇಕಾದ್ರೂ ಅದು ಬಿಲ್ ಕೊಡಲಿ, ಯಾವಾಗಲೂ ಬೇಕಾದರೂ ಅವರು ಅನುದಾನಗಳನ್ನು ಕೊಡಲಿ. ಸೊ ನಾವು ಕಟ್ಟತಕ್ಕಂಥ ಸಾಮರ್ಥ್ಯ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಬೇಕು. ಯಾಕೆಂದರೆ ಇವತ್ತು ಎಷ್ಟೋ ಜನ ಏನಾಗಿದೆ ಗೊತ್ತಾ, ಹಾಂ ಸರ್ಕಾರ ಓ ಈ ಬಿಲ್ ಬಂದ್ಬಿಟ್ಟಿದೆ ಅಂತೆ, ಓ ಅದನ್ನ ಹಾಕ್ಸ್ಕೋಬೇಕು, ಆ ಪ್ರಾಜೆಕ್ಟು ನಮ್ಗೆ ಕೊಡ್ತಾರೆ, ನಮಗಾಗುತ್ತೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಸಿಗ್ತಾಯಿದೆ, ಆಮೇಲೆ ರಾಜೀವ್ ಗಾಂಧಿ ಆಜ ಯೋಜನೆ ಸಿಗ್ತೈತೆ, ಅದು ಅಂಬೇಡ್ಕರ್ ಯೋಜನೆ ಸಿಗ್ತೈತೆ. ಈ ರೀತಿ ಕೆಲವರು ಏನು ಮಾಡ್ತಾ ಇದ್ದಾರೆ ಅಂದರೆ ಮನೆಗಳನ್ನು ಕಟ್ಸ್ಕೊಳ್ಳೋಕ್ಕೆ ಮುಂದಾಗ್ತಾ ಇದ್ದಾರೆ, ವಿಶೇಷವಾಗಿ ಎಸ್ ಸಿ ಎಸ್ ಟಿ ಜನಾಂಗದವರು. ಅದರಲ್ಲಿ ಒಂದಷ್ಟು ಜನಕ್ಕೆ ಒಳ್ಳೆಯದಾಗಿದೆ, ಖಂಡಿತವಾಗ್ಲೂ ಒಳ್ಳೆಯದಾಗಿದೆ. ಒಂದಷ್ಟು ಜನ ಪಾಪ ಅವ್ರ ಮನೇನೂ ಕಟ್ಟೋಕ್ಕಾಗದೆ, ಈ ಕಡೆ ಅನುದಾನವನ್ನು ಪಡೆಯದ ಪಡೆಯೋದಕ್ಕಾಗದೆ ಪರದಾಡ್ತಾ ಇದ್ದಾರೆ. ಸೊ ಈ ಥರ ಒಂದು ಸಿಚುವೇಶನ್ ಸಂಭವಿಸಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ದಯಮಾಡಿ ನೀವು ಮನೆಗಳನ್ನು ಕಟ್ಟಬೇಕಂದ್ರೆ ತಾವು ನಾವು ಮನೆ ಕಟ್ಟೋಕ್ಕೆ ಯೋಗ್ಯನ, ನಾವು ಸದೃಢವಾಗಿದ್ದವ, ಈ ಥರ ಒಂದು ನಿಟ್ಟಿನಲ್ಲಿ ನೀವು ಸ್ವಲ್ಪ ಆದಷ್ಟು ಒಂದು ಸ್ವಲ್ಪ ಹಣವನ್ನು ಹೊಂದಿಸ್ಕೊಂಡು ಮನೆಗಳನ್ನು ಕಟ್ಟೋದಕ್ಕೆ ಮುಂದಾಗಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಇವತ್ತು ಎಷ್ಟೋ ಜನ ಹಿಂದುಳಿದ ಜನಾಂಗದವರು ಸರ್ಕಾರವನ್ನು ನಂಬಿಕೊಂಡು ಮನೆ ಕಟ್ಟಬೇಕನ್ಬಿಟ್ಟು ಪಾಪ ಅವರು ಕೆಲವರು ಬೇಸ್ಮಟ್ಟ ಹಾಕವ್ರೆ, ಕೆಲವರು ಅರ್ಧಂಬರ್ಧ ಇಟ್ಟಿಗೆ ಹಾಕವ್ರೆ. ಸೊ ಏನು ಲಿಂಟ್ಲು ಸಹ ಹಾಕಕ್ಕಾಗದೆ ಹಂಗಂಗೆ ಬಿಟ್ಬಿಟ್ಟು ಮನೆಗಳನ್ನು ಹಾಳು ಮಾಡ್ಕೊಂಬಿಟ್ಟಿದ್ದಾರೆ ಬಂಧುಗಳೇ, ಹಾಳು ಮಾಡ್ಕೊಂಬಿಟ್ಟಿದ್ದಾರೆ. ಎಷ್ಟು ಹೊಟ್ಟೆ ಉರಿತದೆ ಗೊತ್ತಾ? ನಾವು ನೋಡಿದ ಮಟ್ಟಿಗೆ ತುಂಬ ಜನ ಎಸ್ ಸಿ ಎಸ್ ಟಿ ಜನಾಂಗದವರು ಮನೆ ಕಟ್ಟೋದ್ರಲ್ಲಿ, ಮನೆ ಕಟ್ಟುವ ಒಂದು ನಿಟ್ಟಿನಲ್ಲಿ ಮನೆಯನ್ನೇ ಹಾಳು ಮಾಡ್ಕೊಂಡಿದ್ದಾರೆ.
ಇದು ಇವತ್ತಿಗೂ ಸಹ ಸಾಧ್ಯ. ನಾನು ಸಾಕ್ಷಿ ಸಮೇತ ತೋರಿಸ್ತೀನಿ, ಅರ್ಥ ಆಯ್ತಾ? ಸಾಕ್ಷಿ ಸಮೇತ ತೋರಿಸ್ತೀನಿ. ದಯವಿಟ್ಟು ನಮ್ಮ ಹಿಂದುಳಿದ ಜನಾಂಗದವರು ಏನಿದ್ದಾರೆ, ಎಸ್ ಟಿ ಎಸ್ ಸಿ ಜನಾಂಗದವರು, ದಯಮಾಡಿ ತಾವು ಮನೆ ಕಟ್ಟಲು ಯೋಗ್ಯರ ಅದನ್ನು ನೀವು ಪರಿಶೀಲನೆ ಮಾಡ್ಕೊಳ್ಳಿ. ಸರ್ಕಾರವನ್ನು ನಂಬಿಕೊಂಡು ಯಾವುದೇ, ನಾನು ಹೇಳ್ತಕ್ಕಂಥ ವಿಚಾರ ದಯವಿಟ್ಟು ಪ್ರತಿಯೊಬ್ಬರು ಪಂಚಾಯಿತಿಯವರು ಇರ್ಬೋದು, ಆಮೇಲೆ ಪ್ರತಿಯೊಬ್ಬರು ಗ್ರಾಮ ಪಂಚಾಯತಿ ಸದಸ್ಯರು ಇರ್ಬೋದು, ಪ್ರತಿಯೊಬ್ಬರು ಸಹ ಆಲೋಚನೆ ಮಾಡಿ ನೋಡಿ. ಹಾಂ, ನೀವು ಇನ್ ಟೈಮು ಅವ್ರಿಗೆ ಅವ್ರಿಗೆ ಅವಶ್ಯಕತೆ ಇರತಕ್ಕಂಥ ಸಂದರ್ಭದಲ್ಲಿ ಹಣವನ್ನು ಭರಿಸ್ಕೊಟ್ಟಿದ್ದೀರಾ ನೋಡಿ, ಯೋಚನೆ ಮಾಡಿ. ಖಂಡಿತ ಇಲ್ಲ. ಏಕೆಂದರೆ ಅವ್ರು ಅನ್ಕೊಳ್ಳೋ ಟೈಮ್ಗೆ ಆ ಒಂದು ಅನುದಾನಗಳು ರೀಚ್ ಆಗಿರೋದಿಲ್ಲ. ಬಹಳ ಗ ಬಹಳ ಕಷ್ಟಪಡ್ತಾರೆ ಜನ. ಇವತ್ತು ಏನಾಗಿದೆ ಅಂದರೆ, ವಿಶೇಷವಾಗಿ ಮನೆ ವಿಚಾರದಲ್ಲಿ ಯಾಮಾರ್ತಕ್ಕಂಥದ್ದು, ಏನು ಕೊಡ್ತಕ್ಕಂಥ ಅಲ್ಪ ಸ್ವಲ್ಪ ಹಣ ಏನು ಬಡವರಿಗೆ ಅದಾರು ತಲುಪಿದ್ರೆ ಅವ್ರಿಗೆ ಎಷ್ಟೋ ಶಕ್ತಿ ಬಂದಾಗಾಯ್ತದೆ. ಆದರೆ ಅದು ತಲುಪಲ್ಲ ಬಂಧುಗಳೇ. ಇವತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆ ತಾವು ಪರಿಶೀಲನೆ ಮಾಡಿ, ಏನಾಗಿದೆ ಗೊತ್ತಾ? ಒಂದು ಬಿಲ್ ಹಾಕಿದರೆ ಮತ್ತೆ ಬಿಲ್ಲೇ ಇಲ್ಲ, ಯಾವ ಬಿಲ್ಲು ಸಹ ಆಗ್ತಾ ಇಲ್ಲ. ಯಾಕೆಂದರೆ ಅದಕ್ಕೇನೇನೋ ನೂರೆಂಟು ರೀಸನ್ಗಳು ಕೊಡ್ತಾರೆ, ಅದು ಇದು ಆಳು ಮೂಳು ಅದೆಲ್ಲ ಕಟ್ಕೊಂಡು ಬಡವನಿಗೆ ಏನ್ರಿ, ಹಾಂ, ಸಾಲ ಮಾಡಿಕೊಂಡು ಎಷ್ಟೋ ಜನ ಸರ್ವನಾಶ ಆಗ್ಬಿಟ್ಟಿದ್ದಾರೆ. ಮನೆ ಕಟ್ಟಬೇಕು ಅಂದ್ಬಿಟ್ಟು ಸಾಲ ಮಾಡ್ಕೊಂಡು ಎಷ್ಟೋ ಜನ ಸರ್ವನಾಶ ಆಗೋಗಿದ್ದಾರೆ. ಸೊ ಇದನ್ನೆಲ್ಲ ಗಮನಿಸಿ. ಆಮೇಲೆ ಕೆಲವ್ರಿಗೇನು ಗೊತ್ತಾ ಆಸೆ, ಏ ನಮ್ಮ ಮನೆ ಕಟ್ಟೋದು ಕಟ್ತೀನಿ, ಸ್ವಲ್ಪ ಯಾರು ಸರ್ಕಾರ ಸ್ವಲ್ಪ ಹಣ ಕೊಡ್ತದಲ್ಲ, ಸ್ವಲ್ಪ ಚೆನ್ನಾಗಿ ಕಟ್ಟೋಣ, ಚೆನ್ನಾಗಿ ಕಟ್ಬಿಡೋಣ, ಈ ಥರ ಆಸೆ ಇಟ್ಕೊಂಡು ಸಾಲಗಳನ್ನು ಮಾಡಿಕೊಂಡು ಮನೆಗಳನ್ನು ಕಟ್ತಾರೆ. ಸೊ ಇದೆಲ್ಲ ಆಗಿದೆ. ಸೊ ಈ ಒಂದು ನಿಟ್ಟಿನಲ್ಲಿ ದಯವಿಟ್ಟು ನಮ್ಮ ಹಿಂದುಳಿದ ಜನಾಂಗದವರು, ಎಸ್ ಸಿ ಎಸ್ ಟಿ ಜನಾಂಗದವರು, ಯಾವುದೇ ಕಾರಣಕ್ಕೂ ನೀವು ಮನೆ ಕಟ್ಟಲು ಅರ್ಹರ ಅದನ್ನು ಒಂದ್ಸಲ ಪರಿಶೀಲನೆ ಮಾಡಿ. ನಮ್ಮ ಹತ್ರ ಅಷ್ಟು ಅಮೌಂಟ್ ಇದೆಯಾ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಈ ಸರ್ಕಾರದ ಹಣವನ್ನು ನಂಬಿಕೊಂಡು ಮನೆ ಕಟ್ಟಲು ಮುಂದಾಗಿ ಮನೆಯನ್ನು ಹಾಳು ಮಾಡ್ಕೊಂಬೇಡಿ ಅಂತ ಈ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ ಕಣ್ರಪ್ಪ. ಯಾರೆಲ್ಲ ಈ ಮನೆ ವಿಚಾರದಲ್ಲಿ ಬಿಲ್ಲಾಗದೆ ಪರದಾಡ್ತಾ ಇದ್ದೀರಾ, ಯಾರೆಲ್ಲ ಈ ಒಂದು ಸಂಕಷ್ಟಕ್ಕೆ ತೊಳಿ ತೊಡಗಿಕೊಂಡಿದ್ದೀರಾ, ಪ್ರತಿಯೊಬ್ಬರು ಒಂದೊಂದು ಕಮೆಂಟ್ ಹಾಕ್ರಿ, ಸರ್ಕಾರಕ್ಕೆ ರೀಚ್ ಆಗಲಿ. ಅರ್ಥ ಆಯ್ತಾ? ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಸರ್ಕಾರದಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ನೀವು ಎಸ್ ಟಿ ಎಸ್ ಸಿ ಜನಾಂಗದವ್ರಿಗೆ ಮನೆಗಳನ್ನು ಕೊಡಬೇಡಿ ಸ್ವಾಮಿ, ನೀವು ಕೊಡೋದಕ್ಕೆ ಹೋಗಬೇಡಿ. ಯಾಕಂದ್ರೆ ನೀವು ಕೊಟ್ಟಿಲ್ಲ ಅಂದರೆ ಅವ್ರಿಗೊಂದು ಧೈರ್ಯ, ಓ ನಾವು ಮನೆ ಕಟ್ಟಬೇಕು, ಸರ್ಕಾರದಿಂದ ಏನೂ ಬರಲ್ಲ, ನಾವು ಕಟ್ಟೋಣ ಅಂದ್ಬಿಟ್ಟು ಒಂದು ಖುಷಿಯಾಗಿ ಕಟ್ತಾರೆ. ಅದೇ ನೀವು ಕೊಡ್ತೀವಿ ಅಂತ ಹೇಳಿ ಅವ್ರ ಮನೆಗಳು ಹಾಳಾಗ್ಬಿಟ್ಟಿದೆ ಎಷ್ಟೋ ಜನಕ್ಕೆ. ನಾವು ನೋಡಿದಾಗ ನಮ್ಮ ಅಕ್ಕಪಕ್ಕ ಸಾಕಷ್ಟು ಕಡೆ ಸಾಕಷ್ಟು ಕಡೆ ಏನಾಗಿದೆ ಅಂದರೆ ಮನೆಗಳು ಕಟ್ಟೋಕ್ಕಾಗದೆ ಹಳದೋಗ್ತಾ ಇದೆ. ಅರ್ಥ ಆಯ್ತಾ? ಕೆಲವರು ಬೇಸ್ ಮಟ್ಟ ಕಮ್ಮ ಕಟ್ಬಿಟ್ಟು ಹಂಗೆ ಬಿಸಾಕಿದ್ದಾರೆ, ಇನ್ನು ಕೆಲವರು ಅರ್ಧಂಬರ್ಧ ಇಟ್ಟಿಗೆ ಎಳಿಸ್ಬಿಟ್ಟು ಹಂಗೆ ಬಿಸಾಕಿದ್ದಾರೆ. ಆ ಮನೆಗಳು ಯೋಗ್ಯವಲ್ಲದ ಮನೆಗಳಾಗಿ ಪರಿಣಮಿಸ್ತಾ ಇದೆ. ಅರ್ಥ ಆಯ್ತಾ? ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಸರ್ಕಾರಗಳು. ಇವತ್ತು ನಾನು ನೋಡಿದೆ, ಜನವರಿ ತಿಂಗಳು ರಾಜೀವ್ ಗಾಂಧಿ ಯೋಜನೆ ಅಡಿಯಲ್ಲಿ ಬಡವರಿಗೆ ಮನೆ ಕಟ್ಕೊಡ್ತೀವಿ ಅಂತನ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಸೊ ಅವರು ಹೇಳ್ತಕ್ಕಂಥದ್ದು ತುಂಬ ಉತ್ತಮ. ಆದರೆ ಆದರೆ ಅದು ರೀಚ್ ಆಗಲ್ಲ. ಅದು ರೀಚ್ ಆಗ್ಬೇಕಾದ್ರೆ ಬಹಳ ಕಷ್ಟ ಇದೆ. ಸೊ ಅದನ್ನೆಲ್ಲ ದಯವಿಟ್ಟು ಗಮನಿಸಿ. ಬಡವನಿಗೆ ಸೂಕ್ತವಾದ ರೀತಿಯಲ್ಲಿ ಬಿಲ್ಗಳಾಗಬೇಕು. ಅದಕ್ಕೆ ಸರ್ಕಾರಗಳು ಅವಕಾಶಗಳನ್ನು ಮಾಡಿಕೊಡ್ಬೇಕು. ನೀವು ಮನೆಗಳನ್ನು ಕಟ್ಟಬೇಕು ಅಂದರೆ ದಯವಿಟ್ಟು ಈ ಹಣವನ್ನು ನಂಬಿಕೊಂಡು ಮನೆ ಕಟ್ಟಬೇಡಿ ಅಂತ ಈ ಒಂದು ಮೆಸೇಜ್ ಕೊಡ್ತಾಯಿದ್ದೀನಿ. ಸೊ ಬಹಳ ನೋವಾಗುತ್ತೆ, ಎಷ್ಟೋ ಜನ ಮನೆಗಳನ್ನ ಅರ್ಧಂಬರ್ಧ ಮಾಡ್ಕೊಂಡಿದ್ದಾರೆ. ಸೊ ಈಗ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಏನಾಗಿದೆ ಗೊತ್ತಾ? ಒಂದು ಬಿಲ್ ಆಗಿದೆ, ಇನ್ನು ಉಳಿದ ಬಿಲ್ಗಳೇ ಆಗಿಲ್ಲ. ಎಲ್ಲ ಪಾಪ ಅರ್ಧಂಬರ್ಧ ಮಾಡ್ಕೊಂಡು ಕೂತಿದ್ದಾರೆ ಮನೆಗಳನ್ನ. ಸೊ ಈ ಥರ ಆಗಬಾರ್ದು. ಅದರಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇದೆ, ಅದು ಪರಿಪೂರ್ಣವಾಗಲಿ. ಆ ನಂತರ ನೀವು ಈ ರಾಜೀವ್ ಗಾಂಧಿ ಯೋಜನೆ ಕೊಡಿ. ರಾಜೀವ್ ಗಾಂಧಿ ಯೋಜನೆ ಏನಾಗಿದೆ ಗೊತ್ತಾ? ಆಲ್ಮೋಸ್ಟ್ ಸುಮಾರು ಕಡೆ ಒಳ್ಳೆಯದಾಗಿದೆ ನಾನು ನೋಡಿದಾಗ. ಸೊ ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬೇಕಂದ್ರೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ಅದನ್ನು ನಂಬಿದವರು ಮನೆ ಕಟ್ಟೋಕ್ಕಾಗಲ್ಲ. ಮನೆ ಸಂಪೂರ್ಣವಾಗಿ ಎಡವಟ್ಟು ಮಾಡ್ಕೊಂಡು ಹದಗೆಡ್ಸ್ಕೊಂಡು ಹಾಳಾಗ್ತಕ್ಕಂಥ ಪರಿಸ್ಥಿತಿಗೆ ಒಳಪಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ದಯವಿಟ್ಟು ಸರ್ಕಾರಗಳು ಒಂದ್ಸಲ ಯೋಚನೆ ಮಾಡಬೇಕು. ಹಿಂದುಳಿದ ಜನಾಂಗದ ಒಂದು ಏಳಿಗೆಯನ್ನು ತರಲೇಬೇಕು ಅಂತಕ್ಕಂಥ ಒಂದು ದೃಷ್ಟಿ ಇದ್ದರೆ ಸರಿಯಾದ ಸಮಯದಲ್ಲಿ ಅವರಿಗೆ ಬಿಲ್ಗಳು ಮಾಡಿಕೊಡಿ ಸ್ವಾಮಿ, ಬಿಲ್ಗಳು ಮಾಡಿಕೊಡ್ಬೇಕು. ಆವಾಗ ಸರ್ಕಾರನ ನೆನೆಸ್ಕೊತಾರೆ, ಮೆಚ್ತಾರೆ. ಇವತ್ತೇನಾಗಿದೆ ಗೊತ್ತಾ? ಒಂದು ಬಿಲ್ ಮಾಡಿದ್ರೆ ಇನ್ನೊಂದು ಬಿಲ್ಲು ಒಂದು ವರ್ಷ ಬಿಟ್ಕೊಂಬರ್ತದೆ. ಅದು ಯೋಗ್ಯವಲ್ಲ. ಬಡವನಿಗೆ ಕಷ್ಟದ ಮೇಲೆ ಕಷ್ಟ, ಹೊರೆ ಮೇಲೆ ಹೊರೆ ಬೀಳುತ್ತೆ ಹೊರತು ಅದರಿಂದ ಯಾವುದೇ ಕಾರಣಕ್ಕೂ ಒಳ್ಳೆಯದಾಗಲ್ಲ. ಅವನು ಮನೆ ಕಟ್ಟಬೇಕು ಅಂತಿರೋವನಿಗೂ ನಿ ಅದು ಅಸಮಾಧಾನ ಆಗಿ ಆ ಮನೆಯೂ ಸಹ ಹಾಳು ಮಾಡ್ಕೊಳ್ತಾನೆ. ಸೊ ಇದು ನನಗೆ ಅನಿಸ್ಬೇಕು ಅಂತ, ನನಗೆ ಹೇಳ್ಬೇಕು ಅನಿಸ್ತು, ಹೇಳಿದ್ದೀನಿ. ಯಾರೆಲ್ಲ ನೀವು ಈ ಥರ ಸಮಸ್ಯೆಗೆ ಒಳಪಟ್ಟಿದ್ದೀರಾ, ದಯವಿಟ್ಟು ಒಂದೊಂದು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿ. ಧನ್ಯವಾದಗಳು.